ಇನ್ನು ಪುಟಿನ್ ಭಾರತಕ್ಕೆ ಭೇಟಿ ವೇಳೆ ರಾಷ್ಟ್ರಪತಿ ಭವನದಲ್ಲಿ ಭೋಜನಕೂಟ ಆಯೋಜನೆ ಮಾಡಲಾಗಿತ್ತು. ಕಾಂಗ್ರೆಸ್ ಸಂಸದ shashi tharoor ಹೊರತುಪಡಿಸಿ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ವಿಪಕ್ಷದ ಯಾವುದೇ ನಾಯಕರಿಗೆ ಆಹ್ವಾನ ಬಂದಿರಲಿಲ್ಲ. ಇದು ಭಾರೀ ಚರ್ಚೆಗೆ ಕಾರಣವಾಗಿದ್ದು, shashi tharoor ಕಾಂಗ್ರೆಸ್ಸಿಗೆ ಗುಡ್‌ಬೈ ಹೇಳ್ತಾರಾ ಎಂಬ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಆದರೆ ಊಹಾಪೋಹಗಳಿಗೆಲ್ಲ shashi tharoor ತುಂಬಾ ಕೂಲಾಗಿ ಉತ್ತರಿಸಿದ್ದಾರೆ. ವಿದೇಶಾಂಗ ವ್ಯವಹಾರಗಳ ಸಂಸದೀಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಇದು ಹೆಚ್ಚು ಪ್ರಸ್ತುತವಾಗಿದೆ ಅಂತ ಹೇಳಿದ್ದಾರೆ. ಇತ್ತ ಎರಡೂ ಸದನಗಳಲ್ಲಿನ ವಿರೋಧ ಪಕ್ಷದ ನಾಯಕರನ್ನ ಅತಿಥಿ ಪಟ್ಟಿಯಲ್ಲಿ ಸೇರಿಸಲಾಗಿಲ್ಲ. ಆಹ್ವಾನವನ್ನು ಕೂಡ ಯಾವ ಆಧಾರದ ಮೇಲೆ ಕಳಿಸಲಾಗಿದೆ ಅಂತ ತಮಗೆ ತಿಳಿದಿಲ್ಲ ಅಂತ ಇತರೆ ಕಾಂಗ್ರೆಸ್ ನಾಯಕರು ಪ್ರಶ್ನೆ ಮಾಡಿದ್ದಾರೆ. shashi tharoor ಗೆದ್ದಿರೋದು ಕಾಂಗ್ರೆಸ್ ಸಿಂಬಲ್ ಮೇಲೆ. ಆದರೆ ಒಂದು ವರ್ಷದಿಂದ ಅವರು ಬಿಜೆಪಿ ನಾಯಕರ ಥರನೇ ಬಿಹೇವ್ ಮಾಡ್ತಾರೆ. ಬಿಜೆಪಿಯವರು ಕೂಡ ಬಿಜೆಪಿಯವರು ಅಂತಾನೆ ಟ್ರೀಟ್ ಮಾಡ್ತಾರೆ. ಕರೆದಿರೋದ್ರಲ್ಲೇನು ವಿಶೇಷತೆ ಇಲ್ಲ. ನೆಕ್ಸ್ಟ್ ಎಲೆಕ್ಷನ್ ಲೋಕಸಭೆಗೆ ಅವ್ರು ತಿರುವನಂತಪುರದಿಂದ ಹೆಚ್ಚು ಕಮ್ಮಿ ಬಿಜೆಪಿ ನಿಂತ್ಕೊಂಡ್ರು ನಿಂತ್ಕೊತಾರೆ, ಹೇಳೋಕ್ಕಾಗಲ್ಲ ಅಲ್ಲ. ಹಂಗೆ ಅಂತ ವಿಶೇಷತೆ ಏನು ಕಾಣ್ತಾ ಇಲ್ಲ ನನಗೆ ಈ ಸುದ್ದಿನಲ್ಲಿ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಅದರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಆರ್ಗ್ಯಾನಿಕ್. ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ, ಮತ್ತೆ ಸ್ಕಿನ್ ಗ್ಲೋ ಕೊಡ್ತದೆ, ಮತ್ತೆ ತುಂಬಾ ಎನರ್ಜಿ ಆಗಿರ್ತೀರಾ.